ನಮಸ್ಕಾರ ವೀಕ್ಷಕರೇ, Ayush TVಯ ಎಲ್ಲ ವೀಕ್ಷಕರಿಗೂ ಈ ಹೊಚ್ಚ ಹೊಸ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಪಂಚದಲ್ಲಿ ಹಲವಾರು ವಿಷಯಗಳಿದೆ, ವಿಭಿನ್ನ, ವಿಶಿಷ್ಟ ಹಾಗೂ ಭಯಾನಕ ವಿಷಯಗಳು ಕೂಡ ಇದೆ. ಇದೆಲ್ಲವೂ ಯಾಕೆ, ಹೇಗೆ, ಏನು ಅನ್ನುವಂಥ ಉತ್ತರ ಮನುಷ್ಯನಿಗೆ ಗೊತ್ತಿಲ್ಲ. ಮನುಷ್ಯ ಭೂಮಿಯ ಸುತ್ತೋ ಸುತ್ತೋ ಚಂದ್ರನ ಮೇಲೆ ಕಾಲಿಟ್ಟು ಬಂದಿರ್ಬೋದು, ಆದರೆ ಭೂಮಿಯ ಮೇಲೆ ನಡೆಯೋ ಹಲವಾರು ವಿಷಯಗಳಿಗೆ ಆತನಿಗೆ ಉತ್ತರ ಇಲ್ಲ. ಇಂಥ ಹಲವಾರು ವಿಷಯಗಳನ್ನು ಕೆದಕ್ತಾ ಹೋದರೆ, ತಿಳ್ಕೊಳ್ತಾ ಹೋದರೆ ಉತ್ತರ ಸಿಗೋದೂ ಇಲ್ಲ. ಭೂಮಿಯ ಮೇಲೆ ಮನುಷ್ಯನನ್ನ ಬಿಟ್ಟು, ಮನುಷ್ಯನನ್ನ ಹೊರತುಪಡಿಸಿ ಹಲವಾರು ಕುತೂಹಲಕಾರಿ ವಿಷಯಗಳು ನಿಜವಾಗ್ಲೂ ಇದೆಯಾ? ಸಹಸ್ರಾರು ವರ್ಷಗಳಿಂದ ಅಡಗಿರೋ ಈ ವಿಷಯಗಳ ಬಗ್ಗೆ ಉತ್ತರವನ್ನ ನಾವು ಬದುಕುವಂಥ 70, 80, 100 ವರ್ಷಗಳಲ್ಲಿ ಉತ್ತರ ಕಂಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಇಂತಹ ವಿಭಿನ್ನ, ವಿಶಿಷ್ಟ ಹಾಗೂ ಭಯಾನಕ ವಿಷಯಗಳನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ Ayush TVಯ ಹೊಚ್ಚ ಹೊಸ ಕಾರ್ಯಕ್ರಮ vismaya. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ವೀಕ್ಷಕರೇ, ಈ ದೆವ್ವದ ಕಥೆಗಳು, ಆತ್ಮದ ಕಥೆಗಳು, ಪ್ರೇತಾತ್ಮದ ಕಥೆಗಳು ಅಥವಾ ನಮ್ಮ ಸುತ್ತಮುತ್ತನೇ ಇರುವಂಥ ಹಲವಾರು ಈ ರೀತಿ ದೆವ್ವದ ಕಥೆಗಳನ್ನು ನಾವು ಕೇಳ್ತಾನೆ ಹೋಗ್ತಿರ್ತೀವಿ. ಆದರೆ ಇದರ ಸಂಪೂರ್ಣ ನಂಬಿಕೆ ಬರೋದು ಯಾವಾಗ ಗೊತ್ತಾ? ಒಂದು, ನಮಗೆ ಆ ಅನುಭವ ಆಗಬೇಕು, ಅಥವಾ ನಮಗೆ ತೀರಾ ಹತ್ತಿರವಾಗಿರೋರು, ತೀರಾ ಕ್ಲೋಸ್ ಆಗಿರೋರಿಗೆ ಈ ರೀತಿ ದೆವ್ವದ ಅನುಭವ ಆಗಬೇಕು. ಅಂತಹದ್ದೇ ಒಂದು ಅನುಭವದ ಕಥೆಯನ್ನ ನಿಮಗೆ ಹೇಳ್ತೀನಿ ಕೇಳಿ.
This is amazing.
ನನ್ನ ಸ್ನೇಹಿತ, ನನ್ನ ಫ್ರೆಂಡು ನೈಟ್ ಡ್ಯೂಟಿ ಕೆಲಸ ಮಾಡೋದು. ಸಾಮಾನ್ಯವಾಗಿ ಈಗಿನ MNCಗಳಲ್ಲಿ, ಕಾರ್ಪೊರೇಟ್ಗಳಲ್ಲಿ ಈ ನೈಟ್ ಡ್ಯೂಟಿಯ ಟ್ರೆಂಡ್ ಜಾಸ್ತಿ ಆಗಿದೆ. ರಾತ್ರಿ ಮನೆಯಲ್ಲಿ 11 ಗಂಟೆಗೆ ಪ್ರಾರಂಭ ಮಾಡಿ ಬೆಳಗಿನ ಜಾವದವರೆಗೂ ಈ ರೀತಿ ಕೆಲಸಗಳನ್ನು ಮಾಡೋದು ನೈಟ್ ಶಿಫ್ಟಲ್ಲಿ ಈಗ ಅತ್ಯಂತ ಕಾಮನ್ ಆಗಿದೆ. ಒಂದು ರಾತ್ರಿ ಹಿಂಗೆ ಕೆಲಸ ಮಾಡ್ತಿರುವಾಗ ಬೆಳಗಿನ ಜಾವ 3 ಗಂಟೆ ಅಥವಾ 3:30 ಸಮಯ, ಆತ ಇರೋದು ಅಪಾರ್ಟ್ಮೆಂಟಲ್ಲಿ. ನನ್ನ ಸ್ನೇಹಿತ ಅಪಾರ್ಟ್ಮೆಂಟ್, ಆತ ಇದ್ದಂತಹ ಫ್ಲ್ಯಾಟಿನ ಪಕ್ಕದ ಫ್ಲ್ಯಾಟ್ನಿಂದ ಒಬ್ಬ ಮಹಿಳೆ ಜೋರಾಗಿ ಕಿರ್ಚಾಡುವಂಥ ಶಬ್ದ ಬಂತಂತೆ. ಆ ಶಬ್ದನೇ ಭಯಂಕರವಾಗಿತ್ತಂತೆ. ತಾತ, ನನ್ನ ಸ್ನೇಹಿತ, ತನ್ನ ಹೆಂಡತಿಯನ್ನು ಕೂಡ ಎಬ್ಬಿಸಿ ಏನೀ ಶಬ್ದ ಅಂತ ಕೇಳ್ತಾನೆ. ಹೆಂಡತಿಗೂ ಕೂಡ ಭಯ ಆಯ್ತಂತೆ. ಆದರೂ ಆ ಹೆಂಡತಿ ಮತ್ತು ನನ್ನ ಸ್ನೇಹಿತ ಇಬ್ಬರೇ ಆ ಪಕ್ಕದ ಫ್ಲ್ಯಾಟಿಗೆ ಹೋಗಿ ಏನಾಯಿತು ಅಂತ ಕೇಳುವಂಥ ಧೈರ್ಯ ಮಾಡಲಿಲ್ಲ.
ನನ್ನ ಸ್ನೇಹಿತ ಮನೆಯಲ್ಲೇ ಆತನ ತಂದೆ ತಾಯಿ ಕೂಡ ಇದ್ದಾರೆ. ತಂದೆ ತಾಯಿಯನ್ನು ಕೂಡ ಎಬ್ಬಿಸಿ ಪಕ್ಕದ ಫ್ಲ್ಯಾಟಿಗೆ ಹೋಗಿ ನೋಡಿದಾಗ ಡೋರ್ ಕೂಡ ತೆರೆದಿತ್ತಂತೆ. ಆಕೆ, ಆ ಮಹಿಳೆ ಏನೋ ನೋಡಿದ ಹಾಗೆ, ಏನೋ ವಿಚಿತ್ರವನ್ನು ನೋಡಿದ ಹಾಗೆ, ದಿಗ್ಭ್ರಾಂತಿಯಾಗಿ ತುಂಬ ಆಶ್ಚರ್ಯದಿಂದ ದೆವ್ವವನ್ನು ನೋಡಿದ ಹಾಗೆ ಕಿರ್ಚಾಡ್ತಾ ಕೂತಿದ್ಲಂತೆ. ಇವರಿಗೆ ಆ ಮಹಿಳೆ, ಆ ಆಂಟಿಯ ಮುಂದೆ ಹೋಗೋದು ಕೂಡ ಭಯ ಆಯ್ತಂತೆ. ಆದರೂ ಕೂಡ ಧೈರ್ಯ ಮಾಡಿ ಮುಂದೆ ಹೋಗಿ ನೋಡಿದಾಗ ಆ ಆಂಟಿ ಹೇಳಿದ ಕತೆ, ಆ ಮಹಿಳೆ ಹೇಳಿದಂತಹ ಕತೆ ನಿಜವಾಗ್ಲೂ ರೋಮಾಂಚನಕಾರಿ, ನಿಜವಾಗ್ಲೂ ಎಂತಹ ಧೈರ್ಯಶಾಲಿಗಾದರೂ ನಡುಕ ಹುಟ್ಟಿಸ್ತಂತೆ. ಹಾಗಾದ್ರೆ ಏನು ಆ ಕತೆ ಹೇಳ್ತೀನಿ ಕೇಳಿ. ಆ ಮಹಿಳೆ ಆರಾಮಾಗಿ ತನ್ನ ಕೋಣೆಯಲ್ಲಿ ಮಲಗಿರುವಾಗ ತನ್ನ ಗಂಡ ಅಂಕಲ್ ಕೂಡ ಪಕ್ಕದಲ್ಲೇ ಮಲಗಿದ್ರಂತೆ. ಸಡನ್ ಆಗಿ ಹಾಲ್ನಲ್ಲಿ ಏನೋ ಜೋರಾಗಿ ಶಬ್ದ. ಟಿವಿಯ ಶಬ್ದ. ಅಷ್ಟು ರಾತ್ರಿಯಲ್ಲಿ ಎಲ್ಲರೂ ಮಲಗಿರುವಾಗ ಟಿವಿ ಹೇಗೆ ಆನ್ ಆಯಿತು ಹಾಲ್ನಲ್ಲಿ? ಏನೋ ಹೀಗೆ ಆನ್ ಆಗಿರ್ಬೋದು ಅಂತ ಹೇಳಿ ಆಫ್ ಮಾಡಲಿಕ್ಕೋ ಅಥವಾ ಏನೀ ಶಬ್ದ ಅಂತ ನೋಡಲಿಕ್ಕೋ ಹಾಲ್ಗೆ ಹೋದಾಗ ಆ ಮಹಿಳೆಗೆ ನಿಜವಾಗಲೂ ಅಲ್ಲಿ ಕಂಡಂತಹ ದೃಶ್ಯ ಆಕೆಯನ್ನ ಸಂಪೂರ್ಣವಾಗಿ ಭಯಪಡಿಸ್ತು. ಆಕೆ ಸಂಪೂರ್ಣವಾಗಿ ತನ್ನ ಸೆನ್ಸಸ್ಸನ್ನು ಕಳ್ಕೊಳ್ಳೋ ಥರ ಮಾಡ್ತು. ಆಕೆಯ ಕೈಕಾಲಿನಲ್ಲಿ ನಡುಕನ್ನು ಹುಟ್ಟಿಸ್ತು, ಮುಖ ಬೆವರು ತೊಡಗಿತು. ಹಾಗಾದ್ರೆ ಆ ಹಾಲ್ನಲ್ಲಿ ಆ ಮಹಿಳೆ ಕಂಡಂತಹ ದೃಶ್ಯ, ಆ ಮಹಿಳೆ ಕಂಡಂತಾದ್ರೂ ಏನು? ಯಾರಿದ್ದಿದ್ದು ಆ ಹಾಲ್ನಲ್ಲಿ? ಟಿವಿ ಯಾಕೆ ಆನ್ ಆಗಿತ್ತು? ಹೇಳ್ತೀನಿ ಕೇಳಿ.
ವೀಕ್ಷಕರೇ, ಇಂತಹ ವಿಷಯಗಳನ್ನ ಕೇಳ್ತಾ ಹೋದಾಗ ಖಂಡಿತವಾಗ್ಲೂ ನಮಗೂ ಕೂಡ ಭಯಂಕರ ಅನ್ಸುತ್ತೆ. ಇದನ್ನ ಯಾರೋ ಏನೋ ಹೇಳಿದ್ರೆ ಕಾಲ್ಪನಿಕ ಕತೆ ಅಂತ ಹೇಳ್ಬಿಡ್ಬೋದು. ಆದ್ರೆ ನಮಗೆ ತೀರಾ ಹತ್ತಿರವಾಗಿದ್ದವರು ನಾವೇ ದೆವ್ವಗಳಿದ್ಯಾ ಇಲ್ವಾ ಅಂತ ಹೇಳಿ ಮಜಾ ಮಾಡಿ ದೆವ್ವಗಳಿಲ್ಲ ಬಿಡುಗುರು ಅಂತ ಹೇಳಿದವರು ಅಂಥವರೇ ಬಂದು ಇಂತಹ ಅನುಭವವನ್ನು ನಮ್ಮ ಬಳಿ ಹೇಳಿದಾಗ ಖಂಡಿತವಾಗ್ಲೂ ನಾವು ಕೂಡ ನಂಬಬೇಕಾಗತ್ತೆ. ನಮ್ಮ ಕೈ ಕಾಲುಗಳಲ್ಲೂ ಕೂಡ ನಡುಕ ಉಂಟಾಗತ್ತೆ. ಹಾಗಾದರೆ ನನ್ನ ಸ್ನೇಹಿತ ಹೇಳಿದ ಪ್ರಕಾರ ಆ ಮಹಿಳೆ ಹಾಲ್ನಲ್ಲಿ ನೋಡಿದ್ದಾದ್ರೂ ಏನು? ವೀಕ್ಷಕರೇ, ಆ ಮಹಿಳೆ ರೂಮ್ನಿಂದ ಬಂದು ಹಾಲ್ನಲ್ಲಿ ಯಾರು ಟಿವಿ ನೋಡ್ತಿದ್ದಾರೆ ಅಂತ ನೋಡಿದಾಗ ಆ ಮಹಿಳೆಯ ಗಂಡ ಅಂತಂದ್ರೆ ಆ ಅಂಕಲ್ ಟಿವಿಯನ್ನು ನೋಡ್ತಾ ಕೂತಿದ್ರಂತೆ. ಆಕೆಗೆ ದಿಗ್ಭ್ರಾಂತಿ, ಆಕೆಗೆ ಗಾಬರಿ. ತನ್ನ ಗಂಡ ಹಾಲ್ನಲ್ಲಿ ಟಿವಿ ನೋಡ್ತಾ ಕೂತಿದ್ದಾದ್ರೆ ಇಷ್ಟೊತ್ತು ತನ್ನ ರೂಮ್ನಲ್ಲಿ ಪಕ್ಕದಲ್ಲಿ ಮಲಗಿದ್ದಿದ್ದು ಯಾರು? ಓಡಿ ಹೋಗಿ ಗಾಬರಿಯಿಂದ ತನ್ನ ರೂಮ್ಗೆ ಹೋಗಿ ನೋಡ್ತಾಳೆ. ಅಲ್ಲಿ ಯಾರೂ ಇರಲಿಲ್ಲ. ಹಾಗಾದ್ರೆ ಇಷ್ಟೊತ್ತು ಅಲ್ಲಿ ಇದ್ದಿದ್ದು ಯಾರು? ಅದು ಆತನ ಗಂಡ ಅಲ್ಲ, ಬದಲಾಗಿ ಯಾವುದೋ ಒಂದು ನೆರಳು. ಆ ನೆರಳು, ಆ ನೆರಳಿನಿಂದ ಬಂದ ಧ್ವನಿ ಆಕೆಯನ್ನ ಈಗಲೂ ಭಯಪಡಿಸುತ್ತಂತೆ. ಹಾಲ್ನಲ್ಲಿ ತನ್ನ ಗಂಡ ಇದ್ದಾನೆ ಅಂತ ತಿಳ್ಕೊಂಡು ರೂಮ್ಗೆ ಹೋದಾಗ ಆ ನೆರಳು ಆ ಆಂಟಿಯನ್ನ, ಆ ಮಹಿಳೆಯನ್ನ ನೋಡಿ ಜೋರಾಗಿ ನಗಲಾರಂಭಿಸ್ತಂತೆ.
ಸ್ನೇಹಿತರೆ, ನನ್ನ ಸ್ನೇಹಿತ ಈ ಮಾತನ್ನು ಹೇಳುವಾಗಲೂ ಕೂಡ ನನಗೆ ರೋಮಾಂಚನ ಆಗಿತ್ತು. ಈಗಲೂ ನಿಮಗೆ ಆ ಕಥೆಯನ್ನು ಹೇಳುವಾಗ ಈಗಲೂ ಅದೇ ರೋಮಾಂಚನ ಆಗ್ತಿದೆ. ವೀಕ್ಷಕರೇ, ಯೋಚನೆ ಮಾಡಿ ಆ ಮಹಿಳೆಯ ಪರಿಸ್ಥಿತಿಯನ್ನು. ಇಷ್ಟು ಹೊತ್ತು ತನ್ನ ಗಂಡ ಅಂತ ಹೇಳಿ ಭಾವಿಸಿ ಪಕ್ಕದಲ್ಲಿ ಮಲಗಿದ್ದಿದ್ದು ತನ್ನ ಗಂಡ ಅಲ್ಲ, ಯಾವುದೋ ಒಂದು ದೆವ್ವ. ಇಷ್ಟೊತ್ತು ಒಂದು ದೆವ್ವದ ಪಕ್ಕದಲ್ಲಿ ನಾನು ಮಲಗಿದ್ದೆ ಅಂತ ಹೇಳಿದ್ರೆ ಆ ಮಹಿಳೆಗೆ ಎಷ್ಟು ಭಯ ಆಗಿರಬೇಡ, ಎಷ್ಟು ಗಾಬರಿ ಆಗಿರಬೇಡ. ಇವತ್ತಿಗೂ ಕೂಡ ಆ ಘಟನೆಯನ್ನು ಆಕೆ ಮರೀಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ವೀಕ್ಷಕರೇ, ಇಂಥ ಹಲವಾರು ಘಟನೆಗಳು ನಮ್ಮ ಸುತ್ತಮುತ್ತ ಸಿಕ್ಕಾಪಟ್ಟೆ ನಡೀತಿರ್ತವೆ. ಆದರೆ ಇಂತಹ ಅನುಭವಗಳು ನಮಗಾದಾಗ ಅಥವಾ ನಮ್ಮ ಹತ್ತಿರವಾದವರಿಗೆ ಆದಾಗ ಮಾತ್ರ ನಮಗೆ ಇದನ್ನ ನಂಬಬಹುದು ಅಂತ ಅನ್ಸುತ್ತೆ. ಇದನ್ನೆಲ್ಲ ಹೇಳಿದಾಗ ನಮ್ಮ ಮನಸ್ಸಿನಲ್ಲಿ ಉಳಿಯೋದು ಒಂದೇ, ನಿಜವಾಗ್ಲೂ ದೆವ್ವ ಇದೆಯಾ ಇಲ್ವಾ? ದೆವ್ವ ಇದೆ, ದೆವ್ವ ಇಲ್ಲ, ಇದನ್ನು ನಂಬೋದು ಬಿಡೋದು ನಿಮ್ಮ ತರ್ಕಕ್ಕೆ ಬಿಟ್ಟಿದ್ದು. ಆದರೆ ನೈಜ ಘಟನೆಗಳನ್ನು ನಿಮ್ಮವರೆಗೂ ತಲುಪಿಸುವಂತಹ ಈ ಕಾರ್ಯಕ್ರಮ vismaya.
This is amazing.
ಮತ್ತೆ ಸಿಗ್ತೀವಿ ಮತ್ತಷ್ಟು ಭಯಾನಕ ಕಥೆಗಳೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು ಹಾಗೂ ಟೇಕ್ ಕೇರ್.